ಪ್ರಚಲಿತ ಸುದ್ದಿಗಳು. ಇತ್ತೀಚೆಗೆ ಭೌಗೋಳಿಕ ಸೂಚಕ ಜಿಐ ಟ್ಯಾಗ್ ಅನ್ನು ಒಡಿಶಾದ ಕೆಂಪಿರುವೆ ಚಟ್ನಿಗೆ ನೀಡಲಾಗಿದೆ. ಹಲವು ರೀತಿಯ ಪೌಷ್ಟಿಕಾಂಶವುಳ್ಳ ಈ ಚಟ್ನಿ ನರಮಂಡಲವನ್ನು ಪಕ್ವವಾಗಿಡುವಲ್ಲಿ ಮಾನಸಿಕ ಖಿನ್ನತೆ, ಮರೆವು ಮತ್ತು ಆಯಾಸವನ್ನು ತೊಡೆದುಹಾಕುತ್ತದೆ. ಹೆಚ್ಚು ರೋಗಕಾರಕ ಹಕ್ಕಿ ಜ್ವರವು ಅನಿಯಂತ್ರಿತ ಜಾಗತಿಕ ಹರಡುವಿಕೆಯಿಂದ ಇದೀಗ ಉತ್ತರದ ಅಲಾಸ್ಕಾದಲ್ಲಿ ಮೊದಲ ಹಿಮಕರಡಿಯನ್ನು ಬಲಿ ಪಡೆದಿದೆ. ಈಕ್ವೆಡಾರ್ ಅಧ್ಯಕ್ಷ ಡೇನಿಯಲ್ ನೋಬೋವಾ ಅವರು ಅರವತ್ತು ದಿನಗಳ ರಾಷ್ಟ್ರವ್ಯಾಪಿ ತುರ್ತು ಪರಿಸ್ಥಿತಿಯನ್ನ ಇತ್ತೀಚೆಗೆ ಘೋಷಿಸಿದರು. ಕುಖ್ಯಾತ ಗ್ಯಾಂಗ್ ಬಾಸ್ ಜೈಲಿನಿಂದ ಓಡಿಹೋದ ಕಾರಣ ಈ ಕಠಿಣ ಕ್ರಮ ಘೋಷಿಸಿತು. ವಿಜ್ಞಾನಿಗಳು ನೈಸರ್ಗಿಕವಾಗಿ ಯೂಕಲಿಪ್ಟಸ್ ಮೂತಿ ಜೀರುಂಡೆಗಳನ್ನು ಬೇಟೆಯಾಡುವ ರೋಗಕಾರಕ ಶಿಲೀಂಧ್ರವನ್ನು ಪತ್ತೆ ಮಾಡಿದ್ದಾರೆ. ಇದು ಶಿಲೀಂಧ್ರಗಳ ಜೈವಿಕ ಕೀಟನಾಶಕವು ವಿನಾಶಕಾರಿ ನೀಲಗಿರಿ ಜೀರುಂಡೆ ವಿರುದ್ಧ ನೈಸರ್ಗಿಕ ಪರಿಹಾರ ನೀಡುತ್ತದೆ. ಸುಧಾರಿತ ಸೂಕ್ಷ್ಮದರ್ಶಕ ತಂತ್ರಗಳನ್ನು ಬಳಸಿಕೊಳ್ಳುವ ಹೊಸ ಅಧ್ಯಯನವು ವಾಟರ್ ಬಾಟಲ್ ಬ್ರ್ಯಾಂಡ್ಗಳಲ್ಲಿ ಅತಿ ಹೆಚ್ಚಿನ ಮಟ್ಟದ ಸೂಕ್ಷ್ಮ ಮತ್ತು ನ್ಯಾನೋಪ್ಲಾಸ್ಟಿಕ್ ಪತ್ತೆ ಮಾಡಿದೆ. ಫ್ರಾನ್ಸ್ನಲ್ಲಿ ಜನಪ್ರಿಯ ಶಿಕ್ಷಣ ಸಚಿವ ಗೇಬ್ರಿಯಲ್ ಅಟ್ಟಲ್ ಅವರನ್ನ ದೇಶದ ಹೊಸ ಪ್ರಧಾನಿ ಎಂದು ಹೆಸರಿಸಿದ್ದಾರೆ. ಇತ್ತೀಚೆಗೆ ದೆಹಲಿಯ ಪ್ರತಿಷ್ಠಿತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಸಂಶೋಧಕರು ವರ್ಕ್ ಫಾರ್ ಫುಡ್ ಎಂಬ ಹೊಸ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಐತಿಹಾಸಿಕವಾಗಿ ಭಾರತೀಯ ಕರಾವಳಿ ಮತ್ತು ಬುಡಕಟ್ಟು ಸಮುದಾಯಗಳು ಮಾತ್ರ ತಿನ್ನುವ ಶಾರ್ಕ್ ಮತ್ತು ರೇ ಮಾಂಸಕ್ಕೆ ಇದೀಗ ರೆಸ್ಟೋರೆಂಟ್ಗಳಲ್ಲಿ ಬೇಡಿಕೆ ಹೆಚ್ಚಾಗಿದೆ. ಇದು ಮುಂದೆ ಶಾರ್ಕ್ ಜನಸಂಖ್ಯೆಯ ಮಿತಿಮೀರಿದ ಮೀನುಗಾರಿಕೆಗೆ ಕಾರಣವಾಗಬಹುದು. ನಮ್ಮ ಮಾಹಿತಿ ನಿಮ್ಮ ಯಶಸ್ಸು. ಕಲಿಕೆಯ ಹಾದಿಯಲ್ಲಿ ಕಲಿಯ ಜೊತೆಯಲ್ಲಿ.